ನೋಡಿದ್ರಲ್ಲ ಅಭಿಮಾನಿಗಳೇ, ಯುಗಾದಿ ಹಬ್ಬದ ಈ ಒಂದು ಪ್ರಯತ್ನದಲ್ಲಿ ಭಾಗ 2 ನಿಮ್ಮ ಮುಂದೆ ಬರ್ತಾ ಇದೆ. ಎರಡನೇ ಭಾಗ ಅದರಲ್ಲಿ ಬಹಳ ಹಾಸ್ಯಾಸ್ಪದ ಹಾಗೂ ಮನರಂಜನಾಸ್ಪದ ಒಂದು ಚಿತ್ರೀಕರಣವನ್ನು ಮಾಡಿದ್ದೀವಿ. ಒಂದು ಸಲ ನಿಮಗೆ ನೋಡಿದರೆ ಇನ್ನೂ ನೋಡಬೇಕು, ಮತ್ತೊಮ್ಮೆ ನೋಡಬೇಕು, ಮಗದೊಮ್ಮೆ ನೋಡಬೇಕು ಅನ್ನುವಂತಹ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ. ನಿಮಗೆ ಮನಸ್ಸಿಗೆ ಬರ್ತದಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ಇದನ್ನು ಕೂಡ ನೋಡಿ, ಎರಡನೇ ಭಾಗ.
ಯಾಕಂದ್ರೆ ಮಾವ ಮತ್ತು ಮಾವಂದ ಹುಡುಗಿ ಏನು ಕಾಮಿಡಿ ಮಾಡಿದಾರು, ಕಾಮಿಡಿ ಮಾಡಿ ಯುಗಾದಿ ಹಬ್ಬ ಮಾಡಿದ್ದು, ಮಾವಗೆ ಸ್ನಾನ ಇದು ಜಳಕ ಮಾಡಿಸೋದ, ಅದೆಲ್ಲ ಭಾಳ ಭಾಳ ಕಾಮಿಡಿ ಐತಿ. ನೀವು ನೋಡ್ರಿ, ಅದ್ರೊಳಗ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗ್ತದ. ಮತ್ತು ಪೂರ್ತಿ ವಿಡಿಯೋ ನೋಡ್ಬೇಕು ನೀವು, ಸ್ಕಿಪ್ ಮಾಡಾಕ ಹೋಗ್ಬೇಡ್ರಿ.
ಯವ್ವ ಬೇ, ಯವ್ವ, ಏ ಯವ್ವ, ಎಲ್ಲಿ ಹೋಗ್ತಿದ್ ನಮ್ಮವ್ವ? ಸಂದಿಗ ಯುಗಾದಿ ಪಾಡಿಗೆ ಸಂದಿ ಮಾಡ್ಕೊಂಬ ಅಂತ ಹೇಳು, ಮತ್ತೆ ಎಲ್ಲಿ ಕಾಣವಲ್ಲ ಯವ್ವ? ಏ ಯವ್ವ ಬೇ, ಇದು ತೊಗೊಂಬಂದ್ರೆ ಎಲ್ಲ ಪೂಜೆ ಸಾಮಾನ ಯುಗಾದಿ ಪಾಡಿದ್ದ.
ಏ ಮಾವ ನಿಂಗ ನೋಡೋದೈತಿ, ನಿನ್ನ ಜೋಡಿ ಮಾತಾಡೋದೈತಿ.
ಇದ್ಯಾವ್ದು ಹುಡುಗಿ?
ಮಾವ ನಿಂಗ ನೋಡೋದೈತಿ, ನಿನ್ನ ಜೋಡಿ ಮಾತಾಡೋದೈತಿ.
ಇದ್ಯಾವ್ದು ಹುಡುಗಿ ಆವಾಜ್ ಬರ್ತೈತಿ? ಏ ಯವ್ವ, ಎಲ್ಲಿದೆ ಬೇ ಬಾಲ, ಎಲ್ಲಿದೆ ಪಟ್ನ? ಸುಮ್ ಸುಮ್ಮನೆ ಹುಡುಗಿಯರ ಸಣ್ಣ ಸಣ್ಣ ಹುಡುಗ ಪೂರಿಗತಿ ಆವಾಜ್ ಮಾಡತ್ತಿ. ಇದ್ಯಾವ ಕಲ್ತೀನಿ? ಅದ್ ಯಾವ್ದು ಹಳೆ ಊರಿಗೆ ಕರ್ಸ್ಯಾರ ಅಂಬಲ್ಲ, ನಂಗ್ ಬೇಡ ಅಂತ ಹೇಳಿದ್ನಿ, ಮತ್ತ ಏನೋ ಮಾಡ್ಯಾರ ಇವ್ರು ಇಬ್ರು. ಯವ್ವ.
ಮಾವ.
ಈಗ ಇಲ್ಲೇ ಕರ್ಕೊಂಡ್ ಬಂದಿ ಬೇ ಹಳ್ಳಿ ಗುಗ್ಗ. ನಾ ಬೇಡ ಅಂತ ಹೇಳಿಲ್ಲ ಏನ್?
ಏ ಮಾವ ಬಾ, ಹಂಗ್ಯಾಕ ಅನ್ನತಿ? ಆಶೀರ್ವಾದ ತಗೋತೇನ್ ಬಾ ಇಲ್ಲಿ. ಮಾವ, ಏನೇನ್ ತಂದಿ ಎಲ್ಲ ಇದೆಲ್ಲ?
ನೀ ನನ್ನ ಜೋಡಿ ಮಾತಾಡಕ್ ಹೋಗ್ಬೇಡ. ನಿನ್ಗೆ ಯಾರು ಕಳ್ಸ್ಯಾರ ಇಲ್ಲಿ? ನಿಂದೇನ್ ಕೆಲಸ ಐತಿ ಇಲ್ಲಿ ಹಬ್ಬದಾಗ? ನಾ ನಮ್ಮ ಅವ್ವ ಹೇಳಿದ್ರು, ಆಕಿ ಮಾವ ಅವ್ವ ಹಳ್ಳಿಯಾಗ ಹುಡುಗಿಯರಿಗೆ ಕರ್ಸಬೇಡ ಅಂತ ಹೇಳಿದೇನೆ.
ಇಲ್ಲ, ಮತ್ತ ಅತ್ತೆವ, ಅತ್ತೆವ ಇಲ್ಲಿ ದೋಸ್ತಿನಿ ಕಡೆ ಹೋಗ್ ಬರ್ತೇನೆ ಅಂತ ಹೋಗ್ಯಾ, ಗೆಳತಿ ಕಡೆ.
ಏನೋ ನಾಟಕ ಮಾಡಿದ್ರಿ ಇಬ್ರು ಸೇರಿಸಿ. ಎಲ್ಲಿ
ಅವ ಇಲ್ವಾ ಮಾವ?
ಎಲ್ಲಿ ಅಂಗಡಿ ಕಳ್ಸೇನ?
ಮಾವ, ಚಾ ತಗೊಂಬರ್ಲಿ?
ನೀ ಸುಮ್ಮನೆ ನಿಮ್ ಜಾಗದಾಗ ಕೊಂಡೋಗಣಿ.
ಹಾ? ಮಾವ.
ಹೋಗ್ ನಿಮ್ ಜಾಗದಾಗ ಕೊಂಡೋಗಣಿ.
ಬಾ.
ಬೇಡವಾ?
ಏ ಬಾ.
ಬೇಡವಾ?
ಮಾವ.
ಬೇಡ, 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 ನಡಿ.
ಚಾ ಮಾಡು.
ಕೈ ಹಚ್ಚ ಬೇಡ ನನಗ. ಕೈ ಹಚ್ಚ ಬೇಡ, ದೂರ ಇಲ್ಲ ಅಲ್ಲಿ ಆ ಕಡೆನ.
ನಾ ಹೇಳಿ ನಮ್ಮ ಅವ್ವ ಹೇಳಿದೇನೆ, ನನಗೆ ಶಾರದಾಗಿಂದ ಹುಡುಗಿ ಬೇಕಂತ ಹೇಳೀನಿ, ಕರ್ಸಿರಿ ಯಾಕಂತ ಇವ್ರು. ಹಾಗೆ ನಮ್ಮ ಅವ್ವ ತಿಳಿಯೋದೇ ಹಿಡ್ಕಂತದ ಒಟ್ಟ.
ಏ ಮಾವ, ಅತ್ತೆವ್ಗ ಹಂಗ ಅನ್ಬ್ಯಾಡ, ಗಪ್ ಕೊಡು. ಮಾವ, ಚಾ ಮಾಡ್ಕೊಂಡ್ ಬರ್ತೇನೆ.
ನೋಡು ನೀ ಚಾ ಮಾಡ್ಕೋ, ನೀ ಏನ್ ಮಾಡ್ಕೋ ಮಾಡ್ಕೊ, ಏನೋ ಕುಡಿ. ನನಗೆ ಚಾಗಿ ನಾ ಕುಡು ಬಂದೆ, ನಮ್ಮ ಪೇಟೆಗೆ ಹೋಗಿ ಬಂದೇನಿ. ನಮ್ಮ ಅವ್ವಾಗ ಸಾಮಾನು ಕೊಡು.
ಏ ಮಾವ.
ಅವ್ವ.
ಏ ಮಾವ, ಹಂಗ ಮಾಡಬೇಡ.
ಅವ್ವ. ಬೇಡವಾ.
ಅಯ್ಯೋ ಮಾವ, ಹಂಗ ಮಾಡಬೇಡ. ಯಾಕ ಯಾಕ ನಂದಿ? ಚಾ ಮಾಡಿ ಕುಡಿಯುವ ಅಲ್ಲಿ. ಯಾಕ? ನಡಿ, ಕಬಡ್ಡಿ ಆಡ್ ನಡಿ ನನ್ ಜೊತೆ.
ಅರೆ.
ನನಗ ನಿನ್ನ ಗಂಟ ಹಾಕಾಕ.
ನಡಿ. ಚಾ ಮಾಡ್ಕೊ, ನೀನ್ ಏನ್ ಬೇಕು ಮಾಡ್ಕೊ, ನೀ ಕುಡ್ಕೋ, ನನಗೇನ್ ಬೇಡ. ಅವೆಲ್ಲ ಉಪ್ಪಿಗೆ ಹಾಕೈತಿ, ಬೇಡ ಹೋಗು.
ಇಬ್ರು ಮಾಡು. ನೀರ ಉಗುಳೋದರಾಗ.
ನಿನಗೇನ ಅದ ಹಾಳಕ್ ಬರಿದೆ ಹಾಡುಗಳ ಬಿಡ, ಸುಮ್ಮನೆ ಅದ ಹಾಳ ಕೆಡ್ಸಾಕ್ ಹೋಗ್ಬೇಡ. ಉಂಡ ನೀರ ಉಗುಳುದರಾಗ ಬಂದ ನಿಲ್ಲತಿ ಬಾಗಿಲದಾಗ, ಏನ ದೂರ ನನಗೂ ನಿನಗೂ ಎಡುವಿ ಬಿದ್ದರ ನನ್ನ ತೋಳಾಗ, ಹೇ ಉಂಡ ನೀರ ಉಗುಳುದರಾಗ.
ನೋಡ್ದಿ ಅತ್ತೆವ, ಅತ್ತೆವ, ನೋಡ್ದಿ ಮಾವ ಹೆಂಗ್ ಕುನದ, ಹೆಂಗ್ ದಾರಿಗೆ ತಗೊಂಡ್ಬೇಕ ಆ ಮಿಶಿ ಮಾವ ನನ್ಗೇನ್ ಗೊತ್ತಿಲ್ಲ ಅಂತಿ? ಸಣ್ಣಾಗಿದ್ದಾಗಿಂದ ನೋಡಿ ನನ್ ಮಾವ ಹೆಂಗ್ ಅದಾನ ಅಂತ ಹೇಳಿ. ಬಂಗಾರ ಗುಣದವ ಅದಾನವ ನನ್ ಮಾವ. ಸುಮ್ನೆ ನನ್ ಮೇಲೆ ಹಂಗ್ ಮಾಡ್ತಾನ.
ಬರೋಕ್ಕಿಂತ ಮುಂಚೆನೆ ಎಲ್ಲ ಕೆಲಸ ಮಾಡಿಬಿಟ್ಟಳ ಆ ಹುಡುಗಿ ಕರ್ಕೊಂಡು. ಸುಮ್ಮನೆ ಕೊಟ್ಟಳು.
ಮಾವ. ಮಾವ, ತಗೋ ಚಾ.
ಏ ಹುಡುಗಿ, ಏನ್ ಹಚ್ಚಿದಿ? ಬರೀ ಚಾ ಕೊಡು, ಆ ಕೊಡು, ಈ ಕೊಡು. ನಿನಗೆ ಯಾರು ನಾ ಹೇಳಿ ಚಾ ಬೇಕಂತೇಳಿ?
ಏ ಮಾವ ಬಾ, ಚಲೋ ಮಾಡೇನ್ ನಿನ್ ಸಲುವಾಗಿ ಏಲಕ್ಕಿ ಶುಂಠಿ.
ಹೋಗ ಅಲ್ಲೇ ನಮ್ಮ ಅವ್ವ ಕೊಡೋಗು, ನೀವು ಇಬ್ರು ಕೊಡಿ ಕುಡಿ ಹೋಗ್ರಿ.
ಏ ಮಾವ, ಹಂಗ್ ಮಾಡ.
ಹುಡುಗಿ ನನಗೀಗ ಬೇಡ ಅಂದ್ರೆ ಕೇಳವತ್ತು.
ಮಾವ, ಚಾ ಮಾಡ್ಕೊಂಡ್ ಬಂದೇನ್, ಕುಡಿವಾ.
ಇದು ನೋಡು, ಈಗ ಒಂದ್ಸಲ ಬೇಕಾದ್ರೆ ನಾ ಸುಮ್ಮನೆ ಯಾಕಪ್ಪ ತಿರುಗಡೆ ಬಂದೇನೆ, ಸ್ವಲ್ಪ ಹಸುವಾದಂಗ ಆಗೈತಿ, ಸ್ವಲ್ಪ ಚಾ ಕುಡಿತೇನೆ. ಚಾ ಚಟ ಆಗಿದೆ, ಸ್ವಲ್ಪ ಚಾ ಕುಡಿತೇನೆ.
ನಾನು
ಮತ್ತೆ ಎಲ್ಲಾರ ಮತ್ತೆ ಮತ್ತೆ ನಾಷ್ಟಾ ಮಾಡ್ಕೊಂಡ್ ಬರ್ತೇನೆ. ಕೈಯಾಗ ಹಚ್ಚಾಕ್ತಿ ಹಂಗ ನಡಿ.
ನಾನು ಕುಡಿಸ್ತೇನೆ, ಕೊಡು.
ಏನ್ ಗಂಡು ಬಿದ್ರಪ್ಪ ಈಗ?
ಇಲ್ಲೇ ಬಾ, ಬಾಲ ಇಲ್ಲಿ. ಹಿಂಗ್ಯಾಕ್ ಓಡ್ಯಾಡತ್ತಿ?
ಈ ನಮ್ಮ ಅವ್ವ ಏನೋ ತಿಳಿಯಿಲ್ಲ ಅಂದ್ರೆ ಸುಮ್ಮನೆ ನಾವ್ ಏನೋ ಮಸರತ್ ಮಾಡಿ ಗಂಟು ಹಾಕೋ ಸಲುವಾಗಿ ಏನೋ ಮಾಡ್ಯಾಳ.
ಇಬ್ರು ಹಾಕಿ ಇಬ್ರು ಕುಡಿಯೋಣ.
ಏನ್ ಮಾಡ್ಬೇಕು ತಿರುವತ್ತಿದ್ ಈ ಹುಡುಗಿ ಜೊತೆ ಈಗ ಗುದ್ದಾಡುವ. ಮೊದ್ಲ ಹಳ್ಳಿ ಹುಡುಗ, ಯಾವಾಗ ಹುಡುಗಿ ಹುಡುಗರು ನೋಡಿದಿಲ್ಲ ಅಂಬಲ್ಲ.
ಮಾಡ್ಕೊಂಡ್ರ ಮಾಡ್ಕೊಲಿ, ಬೆಳಿಗ್ ಗುಗ್ಗನಾತಾನು ಅನ್ಲಿಗಪ್ಪ, ಆಮೇಲೆ ಮಾಡ್ತೇನೆ.
ಏ ಯವ್ವ, ಸ್ವಲ್ಪ ಹೇಳಕೀಗೆ, ಮೈ ಮ್ಯಾಗ ಬರತಾಳ ನೋಡ.
ಮಾವ.
ಅವ್ವ.
ಮಾವ.
ಏ ಸರ್ಕೊಂಡ್ರೆ ಸರಿ, ಆ ಕಡೆ ಸರಿ. ಅವ್ವ.
ಮಾವ.
ಆಗ ಹೋಗೋ, ಏನ್ ಹಚ್ಚಿದೆ? ಸುಮ್ಮ ಕೊಡಂದ್ರೆ ನಾಟಕ ಮಾಡಕ್ ಹೋಗ್ಬೇಡ, ಗಪ್ ಹೋಗು.
ಮಾವ.
ಮನಸ್ಸಿಗೆ ತಲೆ ತಿರುಗಿತಂದ್ರ ನಾ ಯಾವ ಮಗು ಕೇಳವಲ್ಲ. ಅವ್ವಾ, ಬಿಡ್ಬೆ ಯವ್ವ, ಯಮ್ಮ, ಅಯ್ಯೋ, ಏನು ಗಂಡು ಬಿದ್ದು. ಛೆ, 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 ಬಾ ದುಬಾರಿ.
ಏ ಕೊಡ್ಲ, ಕೊಡ್ ಕೊಡ್, ಮಾತಾಡ್ದೆ ಸ್ವಲ್ಪ.
ಸಾಕ್ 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 ಸಾಕ್.
ಹಾ, ಕುಡಿಲ್ಲ.
ನಾ ಈಗ ನೀವು ಊರಿಗೆ ಹೋಗೋಬಿಡ, ಈಗ ಒಳಗೆ ಬರೋದಿಲ್ಲ, ನಾ ಹೋಗೇ ಬಿಡ್ತೇನೆ ನಾನು.
ಹಾ. ಏ ಪಾಡೆ ಐತಿ, ಹಂಗ ಮಾಡ್ಬೇಡ, ಪಾಡೆ ಇದು.
ಹೋಗ್ತಾನೆ ನಮ್ಮ ದೋಸ್ತ್. ಕರ್ದಾನ, ನಮ್ಮ ದೋಸ್ತ್ ಕರ್ದಾನ, ಹೋಗ್ತಾನ ಅಲ್ಲಿ.
ಹೋಳ್ಗಿ ತಂದೇನಿ ನಿಂಗ್, ಹೋಳ್ಗಿ ತಂದೇನಿ.
ಹಬ್ಬ ಎದ್ರದ ಹೋಗಿದ ಒಂದೇ.
ಹೋಳ್ಗಿ ಹೋಳ್ಗಿ.
ಎದ್ರದ.
ಹೋಳ್ಗಿ ತಂದೇನಿ.
ಹಂಗಲ್ ಬೇ, ಬೆಳೆ ಹೂರ್ಣದ ಹೋಗಿದ್ದ ಅಂದ್ಯ, ನಾ ಶೇಂಗಾ ಹೋಗಿ ತೊಗೊಂಬಂದ್ ಹೇಗೆ ಅದಾನ? ಬೇಡ ಹೋಗಿ, ನಂಗೆ ಶೇಂಗಾ ಹೋಗಿ ನಮ್ಮ ಅವ್ವ ಮಾಡ್ಕೊಡ್ತಾಳ.
ಏ ಇಲ್ಲ, ಕಡ್ಲಿ ಬೇಳಿ ಹೋಳ್ಗಿ.
ಕಡ್ಲಿ ಬೇಳೆ ನೀನಂತೇಳಿ ಹೊಟ್ಟೆ ಕರ್ದೈತಿ. ನಮ್ಮವ್ವ ಫಸ್ಟ್ ಕ್ಲಾಸ್ ಶೇಂಗಾ ಹರಿದು ಅದ್ರ ಬೆಲ್ಲ ಹಾಕಿ ಮತ್ ಏಲಕ್ಕಿ ಹಾಕಿ.
ಏ ಮಾವ, ಪಾಡೆ ಒಳಗ ಯಾರ್ ಮಾಡ್ತಾರೋ ಶೇಂಗಾ ಹೋಳ್ಗಿ? ಗಪ್.
ನನಗೆ ಇಷ್ಟ ಅಂದ್ರೆ ನಮ್ಮ ಅವ್ವ ಮಾಡಿಕೊಡ್ತಾಳ. ನೀ ಹೊರಗೆ ಹೂರ್ಣದ ಹೋಳಿಗೆ ನೀವು ಮಾಡ್ಕೊಂತೀನಿ ಹೋಗ್ರಿ.
ಅಯ್ಯ, ನಿನ್ ಅಕ್ಕ ಕಳಿಸ್ಕೊಟ್ಟಾಳ.
ನೀನು ಮತ್ತೆ ನೀ ಮತ್ ಹಾ, ಆಕಿ ನಮ್ಮ ಮಕ್ಕಳಿಗೂ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ.
ಹಾಲ, ತುಪ್ಪ, ಶಾಂಡ್ಗಿ ಮತ್ತ ಹೋಳ್ಗಿ ಸಾರ. ಹಾ.
ಆಕಿ ಕಳಿಸ್ಕೊಟ್ಟು ಆರಾಮ್ ಕುಂತಾಳ ಅಲ್ಲಿ.
ನಡಿ, ನಿಂಗ್ ತುತ್ತು ಮಾಡಿ ತಿನ್ನಿಸ್ತೇನ.
ನೋಡುವ, ನಾ ಏನೋ ನಾನು ಬದುಕ್ ಬೇಡ.
ಹ್ಮ್.
ಬಿಡು ಬಿಡು ನನಗ.
ಹೋಳ್ಗಿ ಊಟ ಮಾಡಿಸ್ತೇನೆ ನಡಿಲ.
ಅಲ್ಲ.
ಹಾ.
ಬಿಡಲ್ಲ ನಮ್ಮ ಮಗಳ ಬಿಡು.
ಹೋಳ್ಗಿ ಊಟ ಮಾಡ.
ಈಗ ನಮ್ಮ ಅವ್ರ ರಗಡ್ ಮಾಡಾಕ್ತಾರ, ನಿಂಗೇನ್ ಮಾಡಾಕ್ತಿ?
ಹಾ. ನಡಿ ಮಾವ.
ಕೈ ಬಿಡ ನೀ ಒಟ್ಟ.
ಹಾ.
ಕೈ ವಾ.
ಇವ ನಡಿಲ್ಲ.
ಬೇಡ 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 ಬರ್ದ ಬಿಡು.
ಹಾ? ಅಯ್ಯ, ಇದಾದ್ರೂ ಕುಡಿ. ಅಯ್ಯ, ಇದು ಬಿಟ್ಟಿಲ್ಲ ಇಲ್ಲೇ. ಅವ ಚಲೋ ಐತ್ ಮಾವ ಇದ.
ಹಾ, ಹಾ, ನಾ ಕುಡಿದು ಕುಡಿಬೇಡ. ಬೇಡ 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 ಬೇಡ.
ಏ ಬಿಡು ಮಾವ. ಎಷ್ಟ್ ರುಚಿ ಐತಿ. ರುಚಿ ಐತಿ, ಬಿಡು ಮಾವ.
ಬೇಡ ಬಿಡ ನೀ, ನಾ ಬಾಯಿ ಹಚ್ಚಿರಂದಲ್ಲ ನೀ.
ಏ ಅಯ್ಯ, ನಾ ಕುಡ್ದಿತ್ತು ಅನ್ನ ತಗೊಂಡ್ ಕುಡಿಯತೈತಿ ನೋಡ್ ಮಾವ. ನೋಡ್ ಎಷ್ಟ್ ಜೀವ ಐತಿ. ನೋಡ್ದೆ ಅತ್ತಿವ, ಎಷ್ಟ್ ಜೀವ ನನ್ ಮೇಲೆ.
ಓ, ಕರಿನ ರುಚಿ ಐತಲ್ಲಮ್ಮ ಇದು. ಏನ್ ಹಾಕ್ಯಾಳ ಇದ್ರಾಗ?
ನನಗ್ ಗೊತ್ತೈತಿ ನನ್ ಮಾವಂದ.
ಖರೆ ಖರೇನ? ಏ, ಇನ್ನು ಸ್ವಲ್ಪ ತಗೋ. ಏ, ಬೇಡವಾ, ಬೇಡ ಬೇಡ ಹೋಗು.
ಮಾವ, ನೀರ್ ಕಾಶನ್ ನಡಿ, ಜಳಕ ಹಾಕ್ತೇನೆ.
ಏನ್ ಸಾಂಗ್ ಅದ ಹೇಳಿ ಹುಡುಗಿದ?
ಕಾಶನ್ ಹಂಡೆ.
ಏ ಬೇಡವಾ, ನಾ ಸಣ್ಣ ಹುಡುಗ ಅದ ಪಾಪ ಹೋದ ನೀನು ನನ್ನ ಮಾಡ್ಕೋತೀನಿ ಹೋಗು, ನನಗೇನು ಗೊತ್ತು.
ಏ ಮಾವ, ಜಳಕ ಮಾಡ್ಸೋದ್ ನೀರ್ ಕಾಸೋದ.
ನೋಡುವ, ನೀನು ಕೈ ಮುಗಿತೀನಿ, ಕಾಲು ಬೀಳ್ತೇನೆ. ಆಕೆ ನಮ್ಮ ಅಕ್ಕಗೂ ಬುದ್ಧಿಲ್ಲ, ನಮ್ಮ ಯಾವಾಗೂ ಗೊತ್ತಿಲ್ಲ. ನಿನಗೇನೋ ಏನೋ ಮಸಲತ್ತು ಮಾಡಿ ಕರ್ಸ್ಯಾರ, ನನಗೆ ಗೊತ್ತಾಗೈತಿ.
ಅದ್ ತೆಗಿ ಅಂಗಿ. ತೆಗಿ ಅದ ಅಂಗಿ ಅದು ಬಾ.
ಏ, ಬೇಡ ಬೇಡ ಬೇಡ, ನನಗೆ ಆಗೋದಿಲ್ಲ, ಬಿಡು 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 ಬಿಡು.
ತೆಗಿ ಅಂಗಿ. ಹಾ. ಕುಡಿಲ್ ಕುಡ್ ಬಾ ಕುಡಿಲಿ.
ಯಪ್ಪ, ಏನ್ ನಮ್ಮ ಎಂತ ಅದು ಹೆಂಗ ನಾ ಪಾರಾಗಲಿ ಇದ್ರಾಗಿಂದ ನನಗೆ.
ಕೆಳಗ್ ಕೆಳಗ್. ಏ ಕೇಳಕು ಕೇಳ್ಕೊ ಕೇಳ್ಕೊ.
ಬಟ್ಟೆ ಹಾಕೊಂಡೇನು ಬೇ? ಏ ಯಾವ ನೀನ ಏನ್ ಯಾಕೆ ಬಾ ಇದೇನು ಬೀಳೋದ ಇದು ಹುಡುಗಿ ನನಗ.
ತೆಗಿ. ತೆಗಿ ತೆಗಿ ಮಾವ, ತೆಗಿ ಅಂತ ಗೆಳತಿ ಕಡೆ ಹೋಗ್ಯಾಳ, ತೆಗಿ. ತೆಗಿ.
ಅವಾಗಿಂದ ಕರೆ ಬಂದಾಗಿಂದ ಒಂದು ಇಲ್ಲ ಎರಡು ಇಲ್ಲ ನೀವು.
ತೆಗಿ ಇದೆಲ್ಲ.
ಗಪ್ಪಿರ.
ತೆಗಿ.
ಓ, ನನ್ನ ನಾಚಿಕೆ ಬರ್ತದವ, ಬೇಡ.
ಮಾವ ಬಾ. ಏ ಎಣ್ಣೆ ಕಾಶನ್ ಬಾ ಇಲ್ಲಿ. ಬಾ.
ಒಂದ್ ಸ್ವಲ್ಪ ಹಚ್ಬೇಕು ನೋಡ.
ಹಾ, ಬಾ ಸ್ವಲ್ಪ.
ಲಘು ಬಿಡ್ಬೇಕು ನೋಡ.
ಬಾ ಬಾ ಸ್ವಲ್ಪ.
ನನ್ನ ನಾಚಿಕೆ ಬರ್ತೈತಿ, ಹಂಗ ಮಾಡಾಕ್ ಹೋಗ್ಬೇಡ, ನಿನ್ ಕೈ ಮುಗಿತೀನಿ.
ಬಾರಪ್ಪ, ಆಯ್ತು ಬಾ, ಸ್ವಲ್ಪ ಹಚ್ತೇನ್ ಬಾ.
ಒಂದ್ ಯಾಕಸ್ಕರ ನಾ ಬರ್ದನ ಕಡೆ ನಿನ್ ಕೈ ಹಚ್ಬೇಡಿ.
ಬಾ ಬಾ.
ಹಿಂಗ ಹಚ್ಬೇಕು ನೋಡದ, ತಾಪ್ ತೋರಿಸ್ತಾನೆ. ಹಿಂಗದ ಹಿಂಗ್ ಹಿಂಗ್ ತೊಳೋದು, ಹಿಂಗ್ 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 ಇಷ್ಟ ಹಚ್ಬೇಕು ನೋಡ.
ಆಯ್ತದ ಹಂಗ ಹಚ್ತದಲ್ಲ.
ಹಾ, ಮತ್ತೆ ಸುರಿವೆ ಮತ್ತೆ ತಲಿ ಮ್ಯಾಗ.
ಹಿಂಗ್ ಹಿಂಗ್ ತಗೊಳ್ಳೋದು. ಹಿಂಗ್ ಹಿಂಗ್ ತಗೊಳೋದ, ಹಿಂಗ್ ಹಿಂಗ್ ಮಾಡೋದಲ್ಲ.
ಸ್ನಾನ ಮಾಡಿಸಿ. ಮೊದ್ಲ ನಮ್ಮ ಊರಾಗ ಮೊದ್ಲ ಎಲ್ಲ ತುಟ್ಟಿ ಅದಾವು, ಶಾರ್ ಐತಿ ಇದು ನಿಮಗೈತಿ ಹಳ್ಳಿ ಊರಲ್ಲ.
ಬಾ ಮಾವ ಕೂಡಂತೆ.
ಮದ್ವಿ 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 ಅಂತ ಹೇಳಿ ನಮ್ಮ ಅವ್ವ ಒಬ್ಬಾಕಿ ಯಾರಿಗೆ ಎಂತ ಹುಡುಗಿ ಗಂಟ ಹಾಕ್ತಾಳೋ ನನಗೆ ತಿಳಿವತ್ ಒಟ್ಟ. ನಾನು ಯಾವ್ದಾದ್ರು ಒಂದ್ ಹುಡುಗಿ ನೋಡ್ಬೇಕಾಗಿತ್ತು, ಅದು ನನಗೂ ಯಾರು ಹುಡುಗಿ ಪಸಂದ್ ಆಗ್ಲಿಲ್ಲ. ಈಗ ಏನ ಒಟ್ಟು ಇವರು ಈ ಹಬ್ಬದಾಗ ದೇವ್ ಯುಗಾದಿ ಪಾಡಿ ಆದ ನಂತರ ಮೋಸ್ಟ್ಲಿ ಏನೋ ಕಾಯಿ ಹಣ್ಣ ಕಾಯಿ ಹಾಕುವಂಗ ಕಾಣಿಸ್ತಾರ ಇವ್ರ.
ಏ, ಬಾ ದೊಡ್ಡ. ಮಾವಾಗ ನಾ ಎಣ್ಣೆ ಹಚ್ಚಾಕೆ. ಈಗ ನಂದ ಆಟ, ಈಗ ನೋಡ್ರಿ ನಂದ ಆಟ. ಅತ್ತೆವ್ವ, ನೀ ಹೇಳಿದ ನಡ್ದೈತಿ ಇಲ್ಲಿ, ನಮ್ಮಿಬ್ರದು ಆಗೋದೈತಿ ಈಗ. ವಾಲ್ಗ ಓದ್ಸಾಕ್ ತಯಾರಾಗ್ನಿ ಮಾವ, ಬಾಲ.
ಏ, ಏನ್ ಅನ್ನತಿ?
ಏನಿಲ್ಲ ಮಾವ, ಬಾ.
ಏನೇನ ಇದು ಮಾಡತಿಲ್ಲ, ಏನದ ಹಿಂಗ ಏನೋ ಅನ್ನತಿಲ್ಲ, ಏನದ?
ಇಲ್ಲಿ ಏನಿಲ್ಲ, ಬಾರು ಬಾ.
ನೋಡ, ನೀ ಏನಾರ ನನಗ್ ಮೋಸ ಮಾಡಕ್ ಹೋಗ್ಬೇಡ ಮೊದ್ಲ.
ಮಾವ.
ಈಗ ಏನ್ ಚಾ ಬೇಡ ಅಂದ್ರೆ ಚಾ ಮಾಡಿ ಕೊಟ್ಟಿದಿ, ಆಯ್ತಾ? ಸಾಮಾನ ಎಲ್ಲ ತಂದ್ ಕೊಟ್ಟಿದ್ದೀನಿ, ನಿನ್ ಕೈ ಕೊಟ್ಟಿನಿ. ಆಮೇಲೆ ಈಗ ಮತ್ತೆ ಎಣ್ಣೆ ಹಚ್ಚ ಅಂತ ಹೇಳ್ತಿ, ಎಣ್ಣೆ ಹಚ್ಚ ಅಂತ ಹೇಳ್ತೀನಿ. ಎಣ್ಣೆ ಹೆಂಗ ಹಚ್ಚು ಹೇಳಿ ಹಿಂಗ್ ಸ್ವಲ್ಪ ಹಿಂಗ್ ಬರೀ ಹಿಂಗ.
ಹಂಗ.
ಮತ್ತೆ ತಲೆಯಾಗ ಹಾಕಿ ನೆತ್ತಿ ಮ್ಯಾಗ ತಿಕ್ಕಿ ಆತ. ನಾ ಸುಮ್ಮನೆ ಇವತ್ತು ಪಾಡೆ ಹಬ್ಬ ಇದೆ ಅಂತ ಹೇಳಿ, ನಮ್ಮ ಮೊದ್ಲ ವಯಸ್ಸಾಗಿದೆ ಪಾಪ ಇರವಾದೆ ಅಂತ ಹೇಳಿ ನೀನು ಕರ್ಸಾಕ ಇರ್ಲಿ. ನೀವು ಒಟ್ಟ ಮ್ಯಾಗಿನ ಮ್ಯಾಗ ಜನ ಮುಗಿಸ್ಬಿಡ ನೋಡು, ನಮ್ಮ ಒಟ್ಟ ಇಲ್ಲ ನನ್ನ ಶಿವ ಏನಮ್ಮ.
ಹಬ್ಬದ ದಿನ ಹಂಗ ಮಾಡ್ಬೇಡ ಮಾವ. ಮಾವ, ಎಣ್ಣೆ ಹಚ್ಚತೇನೆ ಗಪ್ಪಲ. ಹಿಂಗ್ಯಾಕ? ಹಾ? ಎಣ್ಣಿ ತೆಗೀದ. ಹಿಂಗ್ಯಾಕ? ಹಾ?
ಚಳಿ ಚಳಿ ತಾಳೆ ಈ ಚಳಿಯ, ಚಳಿ ಚಳಿ ತಾಳೇನೋ ಈ ಚಳಿಯ.
ಗಪ್ಲ, ಎಣ್ಣೆ ಹಚ್ತೇನೆ ಹಂಗ್ಯಾಕ?
ಆಹಾ.
ಏನ್ ಮಾಡತ್ತಿ? ಎಣ್ಣೆ ಹಚ್ತೀನಿ.
ಗೆಳತಿಯೇ ಬಾರೆ ನೀ ಸನಿ ನಿನಗೆ ಕರ್ದಲ್ಲ. ಶಿವಾಯ ನಮಃ.
ಮಾವ, ಈ ಕಡೆ ಮಾಡ್ತೀವಿ.
ತಾನ ಹತ್ಕೋದಂತ.
ಮಾವ, ಸ್ವಲ್ಪ ಗಪ್ ಸ್ವಲ್ಪ. ನೋಡಿ ಹೆಂಗಾಗೈತಿ ಎಲ್ಲ. ಎಲ್ಲ ಶಾರಿಗೆ ಬಂದ ಏನ್ ಹಾಕೂತಿದಿ ನೋಡಿ ಇದೆ.
ನಮ್ಮ ಬೆಳಗಾವಿ ಊರ ನಮಗ ಪಾಡ, ನಮ್ಮ ಬೆಳಗಾವಿ ಊರ ನಮಗ ಪಾಡ, ಯತಕವ್ವ ಹಳ್ಳಿ ಮಂದಾರ, ಯತಕವ್ವ ಹಳ್ಳಿ ಮಂದಾರ.
ಮಾವ. ಮಾವ, ನನಗೂ ನನಗೂ ಕರ್ಕೊಲ ಬೆಳಗಾವ್ 3 ಗಂಟೆ.
ಬೆಳಗಾವ್ಯಾಗ ಸಿಗ್ತೈತಿ ಬಾಳ ಚಂದ.
ಹಾ?
ಬೆಳಗಾವಿ ಊರಾಗ ಸಿಗತೈತಿ ಬಾಳ ಸ್ವೀಟ. ಅದು ಕುಂದಾಂತ, ಆ ಬೆಳಗಾವಿ ಕುಂದಾಂತ ತಿಂದ್ರ ಬಾಯಿ ಲೋಚ ಲೋಚ.
ಕುಂದ ತಿನ್ಸಾಕ.
ಯಾಕ ನಾ ಕರ್ಕೊಂಡು ಏನ್ ಹುಡುಗಂತ ಬಿದ್ವಾ ಇದೆ?
ಅನ್ನಿ ಕುಂದ ಅನ್ಲೆ ಮಾವ ಈ ಕಡೆ ಬಾ.
ಒಲ್ಲೆನಪ್ಪೋ ನಾನು ಹೆಂಡತಿ.
ಏ ಮಾವ ಬಾ.
ಕೇಳಯ್ಯ ದೈವ.
ಮಾವ.
ಒಲ್ಲೆನಪ್ಪೋ ನಾನು ಹೆಂಡತಿ.
ಪಾಡೆ ದಿನ ಅಂತ ಹಾಡ ಅನ್ಬೇಡ. ಪಾಡೆ ದಿನ ಬ್ಯಾಡ್ಗಪ್ಪ ಅಂತ ಹಾಡ. ಯುಗಾದಿ ಪಾಡೆ ಪಾಡೆ ದಿನ.
ನೋಡ್ರು, ಮೊದ್ಲು ಇಷ್ಟು ಗಿಡ್ಡ ಪುಟಾಣಿ ಅದಾಳು, ಮತ್ತ ಅದು ನನಗೆ ಹೊಂದಾಣಿಕೆ ಆಗ್ಬೇಕಲ್ಲ. ಅವ್ವ, ಇದೇನ್? ಅಯ್ಯೋ ಶಿವ ಕಾಪಾಡಪ್ಪ ದೇವ್ರೇ. ಶಾಂತಂ ಪಾಪಂ ಶಾಂತಂ ಪಾಪಂ ಬಾಬಾ.
ಮಾವ, ಮಾವ, ತೆಗಿಲ ಅಂಗಿ, ಅಂಗಿ ತೆಗಿಲ.
ಅಯ್ಯೋ.
ತೆಗಿಲ, ತೆಗೀದ ತೆಗಿ.
ಅಯ್ಯೋ ಯಪ್ಪ.
ತೆಗಿ, ಕಾಲಿಗೆ ಹಚ್ತೇನೆ, ತೆಗೀದ.
ಯವ್ವ ಪುಣ್ಯಾತ್ಮೆ, ಬಿಡುವ ನನಗ. ನನ್ನ ನಾ ಬಿಡ ಮಾಡ್ಕೊಂಡು ಸಾಕು ಈಗ.
ತೆಗಿ ತೆಗಿ, ಬೆನ್ನಿಗೆ ಬೆನ್ ತಿಕ್ತೇನೆ, ತೆಗಿ.
ಅಂಗಿ ಅರ್ಧಿ. ಅಯ್ಯೋ ಶಿವ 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 ಶಿವ.
ಪಾಡೆ ಒಳಗ ಎಣ್ಣಿ ಗಸ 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 ಹಚ್ಚಿ ತಿಕ್ಕೋದಿರ್ತೈತಿ, ಅತ್ತೆವ್ಗೆಲ್ಲ ಆಗ್ತೈತಿ ಈಗ.
ಇದು ಎಲ್ಲಿ ಹೋಯ್ತು ನಮ್ಮ ಅವ್ವ? ಇಲ್ಲೇನ್ ಹಚ್ಚಾಳು ಈ ಹುಡುಗಿ? ನಾಚಿ ಬರಬಾರ್ದಾಗಿತ್ತು, ಈಗ ಕೈಯಾಗ ಸಿಗಬಾರ್ದಾಗಿತ್ತು. ಆಯ್ತು ಬಿಡುವ, ನಿಂದರಾಗ್ಲಿ ಹಚ್ಚಿ ಬಿಡು ಹೋಗ್ಲಿ. ನನ್ನಂತದ ಅಂಗಿ ಹಾಕೊಂಡಿ ನೀನು.
ಅವು ಮಾವಂದ ಐತಿ ಅವ್ವ, ನಂಗೆ ಕೊಟ್ಟಾನ ಇಡಾಕ. ಅವು ನಮ್ಮ ಮಾವಂದ, ನಾನು ಹಾಕೋತೀನಿ. ಮಾವ, ಈಗ ತೆಗಿಲ್ಲ ಟಾವೆಲ್, ಅದು ಎದಕ್ ಹಾಕೊಂಡಿ? ಹಾ, ಟಾವೆಲ್ ತೆಗಿಲ್ಲ ಇದೆ.
ಬೇಡವ, ನಾನು ನಾಚಿ ಬರ್ತೈತಿ. ಸುಮ್ಮನೆ ನಿನ್ನ ಒತ್ತಾಯ ಮಾಡಕ್ ಹೋಗ್ಬೇಡ. ನಿಂದ ಏನ್ ಕಾಟಾಚಾರ ಐತಿ ಮುಗಿಸ್ಕೊ ಪಟ ಪಟ, ಬಂದ್ ಬಿಟ್ಬಿಡು ನನಗೆ. ಬಂದ.
ತೆಗಿಲ್ಲ.
ನೀ ಗಲ್ಲ ಹೆಂಡತಿ ಹಂಗ ಎಣ್ಣೆ ಹಚ್ಚದ ಏನ್ ಮಾಡಿದಿ ಇಲ್ಲಿ?
ಎಣ್ಣಿ ಎಣ್ಣಿ.
ಏನ್ ಎಣ್ಣೆ ಹೆಂಗ ಸರ್?
ಗಪ್ಲ ಮಾವ.
ನಮ್ಮ ಅವ್ವ ಯಾವಾಗ ಹಿಂದ ಹಿಂಗ್ ಮಾಡಿಲ್ಲ ಮಾಡಿಲ್ಲ ಹಿಂಗ ಈ ರೀತಿ.
ಇಂದ ಅವ್ವ.
ಎಲ್ಲಿ ಸಿಗಲ್ಲ ಈಗ? ಗಲ್ಲ ಸಿಗ್ತಿ, ತುಟಿ ಸಿಗ್ತಿ, ಮೆಸೇಜ್ ಆಗ್ತಿ, ನೀ ಮಠ ಹೆಂಗ ಎಲ್ಲಿ ಓಡಿ ಹೋಗಂಗ ಮಾಡತಿ ಬಿಟ್ಟು ಎಲ್ಲ. ಈಗ ನಾ ಮದ್ವಿ ಮಾಡ್ಕೋ ತಯಾರಾದ್ರ ಸಾಕಾರ ಹುಡುಗಿಯರ ರಗಡೆ ಬೆನ್ನಸ್ತಾರ. ನೀನ್ ಹಚ್ಚಿದಿ?
ಮಾವ, ಮಾವ, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ.
ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರು, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸ ಹುಡುಗಿನೋ ಬಂದೈತಿ, ನಮ್ಮ ಮನೆಗೆ ಬಂದೈತಿ, ಯುಗಾದಿ ಹಬ್ಬ ಮಾಡ್ಸಕತೈತಿ. ಯಾವಾಗ ಪಾರಾಗಿ ಹೋಗ್ಲಿ ಅಂತ ನನಗೆ ದಿಕ್ಕ ತಪ್ಪೈತಿ.
ಹಂಗ ಅನ್ಬೇಡ.
ಮಾವ, ಈ ನನ್ ಕೈಯಾಗಿಂದ ನೀ ಹೆಂಗ್ ಪಾರಾಗ್ತಿ?
ಇಸ್ಕ್ಯಾಡಿ ಬೇಡವೇ, ಇಸ್ಕ್ಯಾಡಿ ಬೇಡ.
ಆ?
ಯಾವಾಗಲೂ ಯಾವ ಹುಡುಗಿ ಕೈಯಾಗಲೂ ನಾ ಸಿಕ್ಕೊಂಡಿಲ್ಲ. ನನ್ಗೆ ಹಂಗ ಮಾಡಿ ನಾ ಸುಮ್ಮನೆ ನನ್ನ ತಿರುಗಿಸಕ್ ಹೋಗ್ಬೇಡ, ಸ್ವಲ್ಪ ದೂರ ಇರ. ಪ್ಲೀಸ್ ಮೇಂಟೈನ್ ಡಿಸ್ಟೆನ್ಸ್ ವಾ.
ನಡಿ ಬಿಸಿ ಬಿಸಿ. ಇದೇನ್ ಆವತ್ತ ನಮ್ಮ ಮಾವ ಏನ್ ಭಾಳ ಭಾಳ ಕಲ್ತಾನ್ಲ ಇಲ್ಲಿ ಬಂದ್.
ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡುವ, ಹಂಗ ಮಾಡಕ್ ಹೋಗ್ಬೇಡ, ಮೈ ಮ್ಯಾಗ ಬರಕ್ ಹೋಗ್ಬೇಡ ಹಂಗ. ನಾ ಅಂತವ್ರಲ್ಲ, ಅಂತವ್ರ ಸ್ವಲ್ಪ ನಮ್ಗೆ ಸಂಭಾಷಿಕೋ, ಹಂಗ ಮಾಡ್ಕೊಳಕ್ ಹೋಗ್ಬೇಡ.
ಇಲ್ಲ ಇಲ್ಲ. ಜಳಕ ಆಗ್ತೇನೆ ನಡಿ ನಿಂಗ್.
ಮತ್ ಜಳಕಾನಾಗ ಈಗ ಈಗ ಸಣ್ಣಂಗೆ ಚಾ ಮಾಡಿಕೊಟ್ಟು ಬೇಡ ಅಂದ್ರು ಸಣ್ಣಂಗೆ ಕಿವ್ಯಾಗ ಹಾಕಿದಿ, ಮುಗ್ನೆ ಹಾಕಿದಿ, ತಲೆ ಹಾಕಿದಿ, ಎಲ್ಲ ತೆಗ್ದಿ, ಮೈಕೈ ಎಲ್ಲ ತೆಗ್ದಿ.
ಮತ್ತೆ ಹ್ಮ್. ಹ್ಮ್.
ಓ, ಹಿಂಗ್ ಹಿಚ್ಚಕ್ ಬೇಡವೇ,
ಯಾಕ ಮಾವ?
ಹಿಚ್ಚಕ್ ಬೇಡ ಹಿಂಗ. ಬಟ್
ಹಂಗ್ ಬಿಡ್ಬೇಡ, ಕೈ ಐತಿ ಬಿಡ.
ಬೇಡ ಬಿಡವೆ. ವಾ ಯಪ್ಪ ಯಪ್ಪ, ಎಷ್ಟು ಗಚ್ಚ ಹಿಡಿತೇವೆ ನೀ.
ಅದ್ಯಾಕೋ ಮಾವ, ಇರ್ಲಿ.
ಏನು ಕೈ ಐತಿ ನಿನ್, ಮೊಣಕಾಲ ಐತಿ ನಿಂದ.
ಮಾವ, ನೀರ್ ಕಾಶಿ ನಡಿ.
ಬಿಟ್ಬಿಡು. ಶಿವಾಯ ನಮಃ.
ನಡಿ, ಪಟ್ ಪಟ್ ಸ್ನಾನ ಮಾಡಿಸ್ಕೊ ನಡಿ.
ಯಪ್ಪ,
ಮತ್ತೆಲ್ಲ ಅತ್ತೆ ಬರ್ತಾಳಿ, ನಡಿ, ಜಳಕ ಹಾಕ್ತೇನೆ.
ಅಯ್ಯೋ ಶಿವ ಶಿವ, ಏನ್ ಗಂಟು ಬಿತ್ತು ಇದ ಹುಡುಗಿ.
ನಡಿಲ. ಜಳಕ ಹಾಕ್ತೇನೆ ನಡಿ, ಬಿಸಿ ಬಿಸಿ ನೀಲಿ ಬೇವಿನ ಎಲೆ ಹಾಕಿ.
ಆಕೆ ನಮ್ಮಕ್ಕ ನಮ್ಮ ಅಕ್ಕ ನಮ್ಮವ್ವ ಇಬ್ರು ಕೂಡ ಕರೆಕ್ಟ್ ಏನೋ ಅವ್ರು ಮಸಲತ್ ಮಾಡ್ಯಾರ, ನನ್ ತಿಳಿಯೋದು ಗೊತ್ತಾಗಿದೆ. ನಾ ಕರೆನ ಎಲ್ಲರೂ ಹೋಗ್ಬೇಕಾಗಿದ್ದೆ ಒಂದ್ 4 ದಿವಸ.
ನಡಿ ನಡಿಲ.
ಮತ್ತ ಈಗ ವರ್ಷದ ಪಾಡೆ ಹೊಸ ಪಾಡೆ, ಆಮೇಲೆ ಹೊಸ ಹೊಸ ಒಂದು ಹೊಸ ವರ್ಷದ ಹೊಸ ಹಬ್ಬ, ಮನೆ ಬಿಟ್ಟು ಹೆಂಗ್ ಹೊರಗಡೆ ಹೋಗೋದು, ಮನೆಗೆ ಬರ್ಬೇಕಂತಂದ್ರೆ ಇದೆಲ್ಲ ಏನೋ ಇವ್ರು ಐಡಿಯಾ ಮಾಡಿ ಮದ್ವಿ ಬೇಡ ಅಂತಂದ್ರೆ ಕೇಳ್ತಾ ಇರಲಿಲ್ಲ. ಮತ್ ನನಗೆ ಬೇಕಾದಂತ ಹುಡುಗಿ ನೋಡಕ್ಕೂ ನಂಗೆ ಟೈಮ್ ಕೊಡೋರು, ಕರ್ಕೊಂಡ್ ಬಂದಾರ.
ನಡಿ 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 ನಡಿ, ಹಂಗ ಮಾಡ್ಬೇಡ ನಡಿ.
ಶಿವ ಶಿವ.
ಏ, ಅಲ್ಲಿ ಬಂದರೆ
ಮಾನ ಹೋಗುವುದು
ಕದವ ಹಾಕುವೆ, ಲಾಲಿ ಹಾಡುವೆ,
ಯಾರಿಗೂ ಕೇಳಿಸದು. ಅಯ್ಯೋ
ಬಿಸಿ ಬಿಸಿ ನೀರ್ ಹಾಕಿ ನಿಂಗ ಸ್ನಾನ ಮಾಡಿಸ್ತೇನಿ.
ನನ್ನ ನೆಮ್ಮದಿ ಹಾಳು ಮಾಡದೆ ದೂರ ಹೋಗುವೆಯ.
ಭಾರಿ ಬ್ರಹ್ಮಚಾರಿನ ಬಲ್ಲೆ ಎಲ್ಲ.
ಬರ್ಲಿಲ್ಲ ಅಂದ್ರೆ ಇನ್ನು ಮತ್ತೆ ಆಕೆ ಬರ್ತಾಳೆ ಈ ಹುಡುಗಿ, ನನ್ಗೆ ಗುರ್ತೈತಿ.
ಮತ್ ಕರದ್ಲಕವ ಮಾವ.
ಯಾವ ಬೇಳೆ ಮತ್ ನೀನು ತಂದೆ? ಹೋಗು, ದೂರ ಹೋಗು. ಬೇವಿನ ಎಲೆ ಕೊಡ್ಬೇಕಾರೆ. ಬಿಡು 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 ಬೇಡ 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 ನಾ ಬಿಡ್ತೇನೆ ಬಿಡು ಬಿಡ ಏನ ಬಿಡು, ನಾ ಏನ್ ಸಾಧಾರಣ ತಿಳ್ಕೊಂಡಿ?
ತಗೋಲ, ತಗೋ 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 ತಗೋ. ನಾ ಜವಾರಿ ಹೆಣ್ಣದೇನ್ ಮಾವ. ನಾ ಹೇಳಕ್ಕೆ ಜವಾರಿ ಅದೇನ, ನೀನ್ ಹೈಬ್ರಿಡ್ ಅಂತ ತಿಳ್ಕೊಂಡಿ?
ಬಿಡ, ಸಾಕ್ ಬಿಡ ಅಷ್ಟ, ಸಾಕ್ ಬಿಡು, ಸಾಕ್ ಸಾಕ್ ಸಾಕ್.
ಆ ಬೇಗ ಬಾ, ದಾರಿ ಕಾಯ್ತೇನ್, ತಾಟ್ ಮಾಡ್ತೇನ್, ನೈವೇದ್ಯ ಇಡೋನು ಇಬ್ರು.
ಆಯ್ತಾಯ್ತು.
ಈಗ ಎಲ್ಲ ತಯಾರ್ ಮಾಡ್ಕೊಂಡೇನ್ ನಾ.
ಏ ನೀನ್ ಹೇಳ, ನಾ ನಿನ್ ಹೇಳ್ದೆ, ಅವಾಗ ಬಂದಾಗ ಹೇಳ್ತೇನೆ. ನಮ್ಮ ಯಾವ ಕೈಯಲ್ಲಿ ಕಳ್ಸಿದಿ.
ಏ ಬಾರು ಬಾ ಮಾವ, ಹಬ್ಬ ಐತಿ ಇವತ್ತ, ಜಗಳ ಮಾಡ್ಬೇಡ ನನ್ ಜೊತೆ, ಬಾ.
ಹಾ,
ತಗೋ ಇದು, ಪೂಜೆ ಮಾಡೋನ್ ಬಾ ಇಬ್ರು.
ನಿಂದ ಇದ್ದಿದ್ದೆಲ್ಲ
ಪೂಜೆ ಮಾಡೋನ್ ಬಾ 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 ಮಾವ ಬಾ.
ಯುಗಾದಿ ಪಾಡಿ ದಿವಸ ನಾ ಅವನ್ ಬಿಟ್ರೆ ಹೆಂಗ್ ಪೂಜೆ ಮಾಡ್ತಾರೋ?
ಅವ್ವ ಅಂದ್ಳು ಅದು ಆಕಿ ಗೆಳತಿ ಕರ್ದಾಳ ಅಂತಪ್ಪ, ಯಾರ್ ಗೆಳತಿ ಆಗ್ಯಾಳ ಅಂತಲ್ಲ ಇಲ್ಲಿ, ಬಾಳ ಚಲೋ ಅದ ಅಂತ ಆಕಿ. ಗೊತ್ತಿಲ್ಲ ನಿಂಗೇನ್ ಹೇಳಿಲ್ಲ ಅತ್ತೆವ.
ನೀ ಸುಳ್ಳು ಹೇಳ್ತಿ. ಗೆಳತಿ ಅನ್ನೋ ಪೂಜೆ ಬಿಟ್ಟು ಹೆಂಗ್ ಹೋಗ್ತಾರ ಅವ್ರ?
ತೋರಣ ಅದು ಬಾಗ್ಲಿಗೆ ಹಾಕೊಂಡ್ ನಡಿಲ್ಲ.
ಎಲ್ಲಿದ್ ನಾ ಹೂ ತಂದಿಲ್ಲ?
ಐತ್ಲ ಮಾವ, ಬಾಗ್ಲಿಗೆ ತೋರಣ ಕಟ್ಟೋನ್. ನಾ ಮನ್ನಿ ಇಬ್ರು ಕೈಲಿ ಹಂಗ ಜೋಡಿ ನಮ್ ಬಂಧನ.
ಹಾಕ್ದೆ ಬಿಡು.
ನಾನು ಬರ್ತೇನೆ ನಡಿಲ್ಲ. ಇಬ್ರದು ಬಂಧನ ಗಟ್ಟಿ ಆಗ್ಬೇಕೇನ್ ಬೇಡ?
ಏನೋ ಮದುವೆ ಎಲ್ಲಿದೆ ಆಮೇಲೆ ಬಂದರ ಗಡ್ಡೆ ಹೋಗ್ತಾನ ಹಚ್ಚಿದಿ.
ಮಾವ ನಡಿ.
ನಾನು ನಿನಗೆ ಹೇಳಿದೆ ಮಾಡ್ಕೋದಂತ ಹೇಳಿ.
ಮಾವ, ಅತ್ತೆವ ಸಣ್ಣಾಗಿದ್ದಾಗ ಗಂಟು ಹಾಕ್ಯಾಳ ನಮ್ ಇಬ್ರಿಗೂ, ಬಾ.
ನೀನು ಕಂತರ್ಕೊಂಡ್ ಕೂತಿದ್ದೆ ಯಾವಾಗ?
ಏ ಮಾವ, ಬಾ ನಡಿ.
ಸರಿ, ದೇವ್ರ ಹೆಸರು ಮಲೆ ಹಾಕ್ತಾನೆ.
ಮಾವ, ತೋರಣ ಕಟ್ ಬಾಗಿಲಿಗೆ ಮೊದ್ಲು ಕಟ್ಟೋನ್ ನಡಿ. ಇದು ಮಾವಿನಕಾಯಿದ ಮೊದ್ಲು ಸಿಗಸ್ಲಾ. ಇಲ್ಲೇ ಶಾರ್ ಊರಾಗ ಬಂದು ಏನ್ ಆಟ ಮಾಡತ್ತಿ ಹಿಂಗ್ಯಾಕ? ನಂಗ್ ಕಟ್ಕೊಂಡಾದ್ರ ನೋಡ್ ನೀ ಮೊದ್ಲ. ಹಿಂಗ ಹಂಗ ಆಟ ಆಡಿಸ್ತೇನ ನಾ. ನನ್ ಕಟ್ಕೋ. ತಗೋ ಇದ.
ನೀ ಮುಖಕ್ಕೆ ಹಚ್ಚಾಗತ್ತಿಲ್ಲ.
ತಗೋ ತಗೋ.
ನಾ ಮೊದಲು ನಿನ್ನ ಕೈಯಾಗ ಸಿಗಬಾರ್ದಾಗಿತ್ತು, ಸಿಕ್ಕ.
ನಾ ಕೊಟ್ಟೇನ್ ಕೊಡಿಲಿ. ಕೊಡ್ಲ.
ಏನ್ ಮನುಷ್ಯಳ ಇದೇನು ಏನಿದೆ ಹುಡುಗಿ?
ನಾನು ಕೈ ಹಿಡ್ಸ್ತೇನೆ, ಕೊಡ ಕೊಡ್. ನಾನು ನಿಂಗೆ ಸಹಾಯ ಮಾಡ್ತೇನಿಲ್ಲ, ಒಬ್ಬ ಮಾಡ್ತಿ.
ನೀ ಕೈಯಾಗ ಇಸ್ಕಾತಿ ಹೆಂಗ? ನಾ ಪೂಜೆ ಮಾಡಕ್ ಕರ್ಕೊಂಡ ದೇವ್ರ ಕೆಲಸ ಮಾಡೋದನು.
ಹೀರಿಕಾಯಿ ಹಾಕ್ತಾಳ ನೋಡ ಅತ್ತೆವ ನನಗ. ಅತ್ತೆವ ಹೇಳಿದಾಳ, ಅವ್ನ್ ಕರ್ಕೊಂಡ್ ನೀ ಕೆಲ್ಸ ಮಾಡಿ ಎಲ್ಲಾ ನಿನ್ ಕೈಯಾಗ ಮಾಡ್ತಾನಂತ ಹೇಳ. ಹಂಗ ಆತ್ ನೋಡ, ಅತ್ತೆವ ಹೇಳ್ದಂಗ ಆತ್ ನೋಡ್ ಮಾವ.
ನನ್ ಕೈಯಾಗ ಕೆಲಸ ನೀ ಮಾಡ್ಬೇಕು, ನಿನ್ ಕೈ ಕೆಲಸ ನಾ ಮಾಡ್ಬೇಕು.
ಇಬ್ರು
ಏನು ಊಟ ಮಾಡೋದಿಲ್ಲ.
ಇಬ್ರು ಕೂಡೇ ಮಾಡೋದ್ಲ ಮಾವ, ಒಬ್ರೇ ಹೆಂಗ್ ಮಾಡಕ್ ಆಗ್ತೈತಿ? ಆಯ್ತ್ ನಮ್ಮ ಮಾವ. ಅವ್ವ ಮಾವ, ಮಾವ ಅಂದ್ರ ಮಾವ, ಅವ್ವ ಮಿಸಿ ಮಾವ. ಅಯ್ಯ.
ಮೀಸೆ ಕೈ ಬೇಡ, ದೂರ ಸರ್ದೆ.
ಮತ್ತ ಅಷ್ಟ್ ಚಲೋ ಚಲೋ ಕೆಲಸ ಮಾಡಿದಿ, ಮತ್ ಶಬಾಷ್ ಕೊಡ್ಬೇಡ ನಿಂಗ?
ದೇವ್ರ ಅವ್ವ.
ಬಾ, ಶಬಾಷ್ ಕೊಡ್ತೇನಿ. ಬಾ.
ಈ ಹುಡುಗಿತಿದ.
ಶಬಾಷ್.
ಮೈ ಮ್ಯಾಗ ಬರ್ತೀಯಲ್ಲ ಬೇ.
ನಡಿ ನಡಿ, ಪೂಜೆ.
ನೈವೇದ್ಯ ಮಾಡು.
ಹಾ, ನೈವೇದ್ಯ ಮಾಡ್ತೀನಿ.
ಅದ್ ಬಿಟ್ಬಿಡಿ ಈಗ. ಯುಗಾದಿ ಪಾಡ್ಯ ಐತಿ, ಭಕ್ತಿಯಿಂದ ಪೂಜೆ ಮಾಡ್ಸಕ್ ಹಚ್ಚಿದಿ, ಮಾಡಿದಿ, ನನಗೂ ಕಾಡ್ಸಿದಿ. ಇನ್ನೊಂದ್ಸಲ ಹಿಂಗ್ ಕಾಡಕ್ ಹೋಗ್ಬೇಡ. ನಾ ದೇವ್ರ ಕಡೆ ಶುರು ವರ ಬೇಡ್ಕೋ. ಓಕೆ, ಎಲ್ಲ ವರ ಬೇಡ್ಕೊಂಡು ಪೂಜೆ ಮಾಡ್ಕೊಂಡು ನಮ್ಮ ಅವ್ವಗ ನನಗ ಎಲ್ಲ ಚಲೋ ಆಗಲಿ. ಆಮೇಲೆ ನಮ್ಮ ಅವ್ವ ಒಂದು ಒಳ್ಳೆ ಹುಡುಗಿ ಚಲೋ ಸಿಗ್ಲಿ ಅಂತೇಳಿ ದೇವ್ರ ಕಡೆ ಬೇಡ್ಕೋ.
ನಾನ ನಿಂದ ಹುಡುಗಿ. ನನ್ನ ಪಾಲಿಗೆ ದೇವ್ರದಾನು. ನಾ ಕಟ್ಕೋತೇನೆ ಕಟ್ಕೋತೇನೆ ಅವಂಗ. ನಾ ಮದ್ವಿ ಮಾಡ್ಕೊಳಕ್ಕೆ ಹೋಗ.
ಏನಂತ?
ನಿನ್ ಬರೋ ಸೊಸಿ ಕೊಡಂತ.
ಬಂದಾಗ ನೋಡೋಣ, ಅದೇ ಕಡೆ ಬಿಡೋದ ಸಿಗತ್ತೆ.
ಮಾವ, ಹಂಗ ಮಾಡ್ಬೇಡ, ನನ್ ಕಾಲಾಗ ಹಾಕದ.
ಆಯ್ತು, ನೀನ್ ಕಾಲಾಗ ಹಾಕ್ತಾನ, ನನಗೆ ಬಿಡ್ತೀಯಲ್ಲ? ಹಾ, ಅವ್ ನಮ್ಮ ಅಪ್ಪನ ಮಸೂತ್ ಮಾಡ್ಯಾನಲ್ಲ ಅವ ಅಷ್ಟೊಂದು ತಿಳ್ಕೊಂಡಿದ್ದೆ.
ಯವ್ವ ನನ್.
ಛೀ, ಎಷ್ಟು ಹೊಲಸು ಮಾಡ್ಕೊಂಡ್ ಬಂದಾಳ ಅವ್ರು. ಹಳ್ಳಿ ಗುಗ್ಗ ಕಾಲೆಲ್ಲ ಹೊಲಸು ಮಾಡ್ಕೊಂಡ್ ಬಂದಾಳ.
ನಮ್ಮ ಅಪ್ಪ ಅಮ್ಮ ಬುದ್ಧಿ ಇಲ್ಲ, ನಮ್ಮ ಅವ್ವ ಅಂತೂ ಹುಡುಗಿ ಸಿಕ್ಕಂದ್ಲೇ.
ಮಾವ, ಚಂದ ಎರಡ್ ಹೆಜ್ಜೆ ಹಾಕೊಂಡ್ಲ.
ನಾ ಸುಮ್ಮನ ನಮ್ಮ ಅವ್ವನ ಖುಷಿ ಸಲ ಹಾಕಿದ್ದೀನಿ, ನೀವು ಹೋಗುವಾಗ ಮತ್ತೆ ತೆಗೆದಿಟ್ಟು ಹೋಗು. ಯಾಕೆ ನಾ ಹುಡುಗಿ ಬಂದ್ ಕೂಡ ಹುಡುಗಿ ಕೊಡೋದನ್ನ.
ನಾನ್ ನಿಂದ ಹುಡುಗಿ ಅದೇನಿ.
ಕೆಡವಿ ನನಗೆ ಇಷ್ಟ ಸ್ಟ್ರಾಂಗ್ ಆಗಿ ಬಿಟ್ಟಿದೆ, ಇದು ಇಷ್ಟ ಇದೆ ಗಿಡ್ಡ.
ನಾ ಜವಾರಿ ಅದೇನ.
ಏನ್ ಜವಾರಿನ ಆಗ?
ಜವಾರಿ ಹೆಣ್ಣದೇನ್ ಮಾವ. ನೀನ ಸಿಗ್ತಿ ಅಂತ ನಾ ಇನ್ನೂ ಮದ್ವಿ ಆಗಿಲ್ಲ. ನೂರ ಹುಡುಗರ್ ನೋಡಿದ್ರ ನಾ ಅವ್ರ ಫೋಟೋ ನೋಡಿಲ್ಲ. ನೀನ ಮಾವ ನನ್ನ ಏಳ ಜನ್ಮದ ಗೆಳೆಯಾನ.
ಗೆಳತಿ ನನ್ನ ಗೆಳತಿ, ಎಲ್ಲಿ ಸಿಗದ ಗೆಳತಿ.
ನೋಡ್ ಮಾವ, ನಮ್ದ್ ಹೆಂಗೈತಿ ಇಬ್ರುದು.
ಆಯ್ತು, ಇರೋದಾಗ ನೀನು ಬಾಳ ಮನಸ್ಸಿಟ್ಟಿದ್ದಿ ಹೌದಲ್ಲ?
ಹೌದ್ ಮಾವ.
ಆಯ್ತು, ನಮ್ಮ ಅವ್ವಗೂ ನಿನಗ ಮಾಡ್ಬೇಕಂತ ಐತಿ. ಆಯ್ತು, ಅವತ್ತ ತಂದೆ ತಾಯಿ ಮಾತನ್ನು ಕೇಳ್ಬೇಕಾಗೈತಿ. ನಮ್ಮ ಅಪ್ಪನು ನಿನಗ ಕಾಲ್ಗಡಗ ತಂದು ಕೊಟ್ಟಾನ.
ಹೌದ್ ಮಾವ.
ಮತ್ತ ನಮ್ಮ ಅವ್ವ ಇದ್ದಾಕಿ ನಿನಗೆಲ್ಲ ನಾಟಕ ಮಾಡಿ ಐಡಿಯಾ ಮಾಡಿ ಬಿಟ್ಟು ಹೋಗ್ಯಾಳ. ಇಬ್ರು ಇವ್ರು ಎಂಜಾಯ್ ಮಾಡ್ಲಿ ಅಂತ ಹೇಳಿ.
ಹಂಗನ್ಬೇಡ ಮಾವ, ಹಂಗನ್ಬೇಡ.
ಈಕಿ ಹುಡುಗಿ ಚಲೋ ಆಗಿ ಮಾಡ್ತಾ ಇರ್ತಾಳೋ, ಚಲೋ ಪಟಾಯಿಸ್ತಾಳೋ, ನಮ್ಮ ಮಗನಿಗೆ ಎಲ್ಲ ಮೋಸ ಆಗ್ಯೋದು ಏನದು ಟಬ್ಗಿ ಹಾಕ್ತಾವ, ಸರಿ ಚಲೋ ಮಾಡ್ತಾಳ ಅಂತೇಳಿ ಬಿಟ್ಟು ಹೋಗ್ಯಾರು. ನೀ ಅವ್ರು ಹೇಳಿದಂಗ ಮಾಡಿದಿ.
ಯಾಕ್ ಮಾವ? ಟಬ್ಗಿ ಯಾಕ?
ಆಯ್ತು, ಇರುವಾಗ ನಮ್ಮ ಅಕ್ಕಗೂ ಖುಷಿ ಖುಷಿ ಆಗ್ಲಿ, ನಮ್ಮ ಅವ್ವಗೂ ಖುಷಿ ಆಗ್ಲಿ. ಆಯ್ತು, ಮದ್ವಿ ಎಲ್ಲಾರು ಕೂಡಿ ಮಾಡೋರು ಇದ್ರ ಮಾಡ್ಬೇಕ. ಸೊ ಎಲ್ಲಾರು ಆಶೀರ್ವಾದ ನಮ್ಯಾಗಿರ್ಲಿ. ನಡಿ ಮುಂದ್ ಹೋಗೋಣ.
ನಡಿ ಮಾವ.
ಮತ್ ಮುಂದಿನ ಯುಗಾದಿ ಪಾಡ್ಯ ಬರೋಕ್ಕಿಂತ ಮುಂಚೆ ನಮ್ಮ ಮದ್ವೆ ಆಗಿರ್ಬೇಕು.
ಮತ್ ಬೇವು ಬೆಲ್ಲ ತಿನ್ನೋನ್ಲ ಮತ್ತೀಗ.
ಓಕೆ, ಪಟ್ನ ಕೊಟ್ಬಿಡು, ಅದನ್ನ ನುಗ್ಸೇ ಬಿಡೋಣ ಅದೇ ಇದೇ ಮಾತಿಗೆ.
ಹ್ಮ್. ಹಾ.
ಜೀವನ ಅಂತಂದ್ರ ಅದ್ರ ಅರ್ಥ ಏನು?
ಹ್ಮ್.
ಯುಗಾದಿ ಪಾಡ್ಯ ಅರ್ಥ ಜೀವನ ಅಂತಂದ್ರೆ ಒಂದು ನಾಣ್ಯ ಇದ್ದಂಗ.
ಹ್ಮ್. ಹ್ಮ್. ಹಾ.
ಒಂದು ನಾಣ್ಯಕ್ಕೆ ಎರಡು ಮುಖ ಇರ್ತಾವಲ್ಲ, ಅದು ಹಂಗ ಸುಖ ದುಃಖ ಅದು ಎರಡು ಮುಖಗಳಿದ್ದಂಗ.
ಹೌದು. ಹೌದ್ ಹೌದ್ ಮಾವ.
ಆ ಜೀವನದಲ್ಲಿ ಸುಖನೂ ಬರ್ತದ, ದುಃಖನೂ ಬರ್ತದ.
ಹ್ಮ್.
ಅದು ಒಂದು ಸುಖ ಅಂತಂದ್ರೆ ಅದು ಸಿಹಿ, ದುಃಖ ಅಂತಂದ್ರೆ ಕಹಿ.
ಹ್ಮ್. ಹಾ.
ಸೊ ಅದಕ್ಕೆ ಇದು
ಹ್ಮ್.
ಬೇವು ಬೇವು ಮತ್ತು ಬೆಲ್ಲ ಪ್ರತಿರೂಪ.
ಬೇವು ಮತ್ತ್ ಬೆಲ್ಲ. ಹ್ಮ್.
ನಾವು ನಮ್ಮ ಜೀವನದೊಳಗ ಪ್ರತಿಯೊಂದು ನಾವು ಸಮನಾಗಿ ಸ್ವೀಕರಿಸ್ಕೊಂಡು ಮುಂದೆ ಸಾಕೊಂಡು ಹೋಗ್ಬೇಕು. ಅಲ್ಲೇ ನಾವು ಕುಗ್ಗದೆ ಹಿಗ್ಗದೆ ಅಲ್ಲೇ ಉಳಿಯಬಾರ್ದು, ಮುಂದೆ ಹೋಗ್ತಾ ಇರಬೇಕು ಅನ್ನೋ ಸಂಕೇತದಿಂದ ಹೊಸ ವರ್ಷದ ಸಂಕೇತ ಸಲುವಾಗಿ ಬೇವು ಬೆಲ್ಲ ಇದೆ.
ಹ್ಮ್. ಹ್ಮ್. ಹ್ಮ್.
ಬೇವು ಬೆಲ್ಲ ನೀನು ತಗೋ. ಭಾಳ ನನ್ನ ಸಲುವಾಗಿ ಕಷ್ಟಪಟ್ಟಿದೆ, ಭಾಳ ಮನಸ್ಸು ಇಟ್ಟಿದೆ ನನ್ನ ಮೇಲೆ, ಭಾಳ ಜೀವನ ಇಟ್ಟಿದೆ.
ಹಾ, ನೀನು. ಹ್ಮ್.
ಆಯ್ತು, ದೇವ್ರು ಒಳ್ಳೇದು ಮಾಡಿ. ಭಾರಿ ಮಾಡಿದೆ. ಓಕೆ.
ನಡಿ ನಡಿ ಮಾವ, ಹೋಳಿಗೆ ಊಟ ಮಾಡಿಸ್ತೇನೆ.
ಬೇವು ಬೆಲ್ಲ ಜೀವನವೆಲ್ಲ, ಬೇವು ಬೆಲ್ಲ ಜೀವನವೆಲ್ಲ ಸಮನಾಗಿ ಹಂಚಿಕೊಳ್ಬೇಕು ಜೀವನವೆಲ್ಲ, ಜೀವನವೆಲ್ಲ, ಜೀವನವೆಲ್ಲ.
ಬೆಲ್ಲ ಜೀವನವೆಲ್ಲ. ಮಾವ, ನಡಿ. ಹಶುವಾಗೈತ್, ನಡಿ ಊಟ ಮಾಡು. ನಡಿ ಊಟ ಕೊಡ್ ನಡಿ. ಹೋಳ್ಗೆ ಊಟ ಮಾಡಿಸ್ತೇನೆ ನಡಿ. ಹೋಳ್ಗೆ ತಂದೇನ ಯಾಕ ಮಾಡಿ ಕಟ್ಟ ನಿಮ್ಮ ಮಕ್ಕೂಲ.
ಹಪ್ಪಳನೂ ಮಾಡಿದಿ?
ಮಾವ, ಎಲ್ಲಾ ಚಿಗವ್ ಮಾಡಿ ಕಳ್ಸ್ಯಾಳ ಮಾವ. ಇದು ನಾವಿಲ್ಲಿ ನಿನ್ ಕೈ ಒರ್ಸ್ಕೊ. ಮಾವ, ಇದ.
ಹಪ್ಪಳ ತುಪ್ಪದಾಗ ಕರ್ದೇನ?
ಹ್ಮ್, ಚಿಗವ್ವ ತುಪ್ಪ ಕಳ್ಸ್ಯಾಳ ನೋಡ್ ನಿಂಗ.
ತೋರ್ಸು.
ಇಲ್ಲಿ ನೋಡ್, ಚಿಗವ್ವ ತುಪ್ಪ ಕಳ್ಸ್ಯಾಳ. ಹೋಳ್ಗಿ ಮೇಲೆ ಹಾಕೊಂತಿಗಪ್ಪ.
ನೋಡ್ತೀನಿ ಇದು. ಹೆಂಗೈತಿ?
ಹೋಳ್ಗಿ ಕೊಡ್ತೀನಿಗಪ್ಪ ಹೋಳ್ಗಿ.
ವಾಸನೆ ಹೆಂಗೈತಿ?
ಹೋಳ್ಗಿ, ಹಾಲ, ತುಪ್ಪ, ಹೋಳ್ಗಿ. ಮಾವ, ಇದ್ ತಗೋ.
ಹುಡುಗಿಂದ ಅಂದಿ?
ಹಾ, ಇದ್ ತಗೋ, ಹೋಳ್ಗಿ ತಗೋ. ಕೊಡ್ತಾ ಅಂತ ಹೇಳಿ ಕಳ್ಸ್ಯಾಳ ಚಿಗವ್ ನಿಂಗ. ಇದೊಂದ್ ತುತ್ತು ತಿನ್ಲ ಮಾವ. ಚಲೋ ಆಗೈತಿ.
ಮಸ್ತ್.
ಆಯ್ತಾಯ್ತು, ತಿನ್.
ಓ, ನಮ್ಮ ಅವ್ವ ಬಂದಳು.
ಚಲೋ ಆಗೈತ್ಲ ಮಾವ. ಇದು. ಮಾವ, ಸಾರು ಸೊಪ್ಪು ಕುಡ್ದು ನೋಡು. ಹಾಲು ಕೊಟ್ಟಾಳ ಇಲ್ಲಿ ನೋಡ. ನಿಮ್ಮ ಮಾತ ಇದ್ರೊಳಗ ಮಲ್ ಒಳಗ ಗಪ್.
ಈ ಥರ ಹಾಲ ಓಡೋಡ್ರ. ಸಾಕು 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 ಸಾಕು.
ಪಾಯಸ ಚಲೋ ಮಾಡ್ಯಾಳು.
ಹ್ಮ್.
ಹ್ಮ್ ಹ್ಮ್ ಚಲೋ ಆಗೈತ್ಲ?
ಹ್ಮ್.
ಮಾವ, ಉಪ್ಪಿನಕಾಯಿನೂ ಕೊಟ್ಟಾಳ ನೋಡ. ಅದ ಹಪ್ಪಳ ತಗೋಲ, ಈ ಕಡೆ ಅಲ್ಲೇ ಇಟ್ಟಿದಿ.
ಮೃಷ್ಟಾನ್ನ ಭೋಜನ ಆಗಿದೆ.
ಮಾವ, ತಿನ್ನ, ಇನ್ನೊಂದು ಹೋಳ್ಗಿ ತಗೋ.
ಸಾಕು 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 ಸಾಕು.
ತಗೋಲ.
ಇಡಲಿ.
ಮತ್ತೆ ಇದು ತಗೋ ಮಾವ.
ಗೆಳತಿ ಗೆಳತಿ, ನೀ ನನ್ನ ಒಲವಿನ ಗೆಳತಿ.
ಮತ್ತೆ ನಮ್ಮ ಅಭಿಮಾನಿಗಳಿಗೆ ಹೇಳೋಣ್ಲ ಹಾರ್ದಿಕ ಶುಭಾಶಯ.
ಮತ್ತೆ ಆರಾಮ್ ಊಟ ಮಾಡಂತೀನಿ.
ಅಭಿಮಾನಿಗಳೇ, ನೋಡಿದ್ರಲ್ಲ ಹೆಂಗ್ ಮಾಡಿದೀವಿ. ನಾನು, ನನ್ನ ಧರ್ಮಪತ್ನಿ ಸಂಗೀತಮ್ಮ, ನನ್ನ ತಾಯಿ ಎಷ್ಟು ತ್ಯಾಗ ಮಾಡ್ಯಾಳ ಅಂತಂದ್ರೆ, ಹುಡುಗಿ ಜೊತೆ ಮಜಾ ಮಾಡ್ಲಿ ಮಗ ಅಂತೇಳಿ ಬಿಟ್ಟು ಎಲ್ಲ ನಮ್ದು ಮಜಾ ಮುಗಿ ಮಟ್ಟ ಒಳಗೆ ಬರಲೇ ಇಲ್ಲ, ನನಗೆ ಭೇಟಿ ಆಗ್ಲೇ ಇಲ್ಲ. ಸೊ ಇದೊಂದು ಸಣ್ಣ ಪ್ರಯತ್ನ, ಹಬ್ಬದ ಯುಗಾದಿ ಪಾಡಿ ಹಬ್ಬದ ಪ್ರಯತ್ನ ನಿಮಗಾಗಿ ಮಾಡಿದ್ದೀವಿ. ಅನ್ಯಥಾ ಭಾವಿಸಬೇಡಿ, ಮನರಂಜನೆ ಅಂತ ತಿಳ್ಕೊಳ್ರಿ.
ಇದು ಸಲುವಾಗಿ ಐತಿ.
ಓಕೆ, ಇದೊಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಸೊ ಹಬ್ಬ ಹರಿದಿನಗಳು ಬರ್ತಾವ. ಹಬ್ಬ ಹರಿದಿನಗಳನ್ನ ನೀವು ಖುಷಿಯಿಂದ, ಪ್ರೀತಿಯಿಂದ, ನಗನಗ್ತಾ ಆಚರಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ.
ದಿನ ಎಲ್ಲಾರು ಆಚರಣೆ ಮಾಡ್ರಿ. ಅದೇ ಅದೇ.
ಸುಖ ದುಃಖ ಇರ್ತಾವ. ಅದಕ್ಕೆ ಬೇವು ಬೆಲ್ಲದ ಹಬ್ಬ ಇದೆ.
ಅದೇ ಅದೇ.
ಬೇವು ಬೆಲ್ಲನ ಸ್ವೀಕಾರ ಮಾಡ್ರಿ ಸಮನಾಗಿ. ಎಲ್ಲ ಮತ್ತೆ ಮುಂದೆ ಚೆನ್ನಾಗಿ ಆಗ್ತಾ ಇರ್ತದ.
ಅದೇ ಅದೇ.
ಭೂಮಿ ಮೇಲೆ ಯಾವುದು ಶಾಶ್ವತ ಇಲ್ಲ ಅಂತ ನಾ ಆಗಾಗ ನಿಮ್ಗೆ ಹೇಳ್ತಾ ಇರ್ತೇನೆ. ಸೊ ಇರುವ ಘಳಿಗೆಗಳನ್ನ ನೀವು ಸರಿಯಾಗಿ ಉಪಯೋಗ ಮಾಡ್ಕೊಂಡು ಮುಂದೆ ಹೋಗ್ರಿ. ತಮಗೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲಾ ಕುಟುಂಬ ಪರಿವಾರದವರಿಗೆ ಕಡೆಯಿಂದ.
ವಿಡಿಯೋ ನೋಡ್ರಿ, ಕಾಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ.
ಮಾಡ್ರಿ. ಮಾಡ್ರಿ.
ಮತ್ತೆ ನೀವು ನಮ್ಮ ಒಂದು ಪ್ರಯತ್ನಕ್ಕೆ ನಿಮ್ಮ ಸಹಕಾರ, ಸಪೋರ್ಟು ಯಾವತ್ತೂ ಇರಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳೊಂದಿಗೆ ಈ ಒಂದು ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ.
ನಮ್ಮ ಏನ್ ತಪ್ಪುಗಳು ಇರ್ತಾವಲ್ಲ, ತಿದ್ದಬೇಕು, ತೀಡ್ಬೇಕು ನೀವ. ಮತ್ತೆ ಮುಂದಕ್ಕೆ ತಗೊಂಡೋಗೋರುನು ನೀವ. ಮತ್ತೆ ಎಲ್ಲಾರು ಚೆನ್ನಾಗಿ ಎಲ್ಲಾರು ಯುಗಾದಿ ಹಬ್ಬನ ಎಲ್ಲಾರು ಆಚರಣೆ ಮಾಡ್ರಿ. ಮತ್ತೆ ಪ್ರೀತಿಯಿಂದ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಬೇಕು ನೋಡ್ರಿ ಮತ್ತ.